ನಿಮ್ಮ ಲಾಸ್ಟು ಸ್ಯಾಲ್ರಿ ಎಷ್ಟಿತ್ತು ಮೇಡಮ್?
ನಾನು ಟ್ರೋಲರ್ಸ್ಗೆ ಸಿ ಅವ್ರಿಗೆ ನಿಜವಾಗ್ಲೂ thanks ಹೇಳ್ತೀನಿ ನಾನು ಟ್ರೋಲರ್ಸ್ಗೆ. ಗುಡ್ ಆರ್ ಬ್ಯಾಡ್, ಅವ್ರು ನನ್ನ ನಿರಂತರವಾಗಿ ಸುದ್ದಿಯಲ್ಲಿಟ್ಟಿದ್ದಾರೆ. ಸೊ thanks to them. ತುಂಬ ಪವಿತ್ರ, ಪರಿಶುದ್ಧ, ಯಾರೂ ಕೂಡ ಜರ್ನಲಿಸಮಲ್ಲಿ 1 ರೂಪಾಯಿ ದುಡ್ಡು ಮಾಡಲ್ಲ, ಎಲ್ಲರೂ ಕೂಡ ಸ್ಫಟಿಕದಷ್ಟು ಪಳಪಳ ಹೊಳೆಯುವಂತಹ ತುಂಬ ಪ್ರಾಮಾಣಿಕರು ಅಂತ ನಾನು ಹೇಳಲ್ಲ.
ಜನ ಕೂಡ್ರಲ್ಲ.
ಹಾಗಂತ ಎಲ್ಲರೂ ಹಾಗಿಲ್ಲ. ಸೋಷಿಯಲ್ ಮೀಡಿಯಾ ಅಂತಂದರೆ ಎಲ್ಲರೂ ಅವ್ರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ನೀವು ಅದನ್ನು ಜೀರ್ಣಿಸ್ಕೊಳ್ಳೋಷ್ಟು ಶಕ್ತಿ ಇದ್ದರೆ ಮಾತ್ರ ಹಾಕಬೇಕು, ಇಲ್ದಿದ್ರೆ ಹಾಕಬಾರ್ದು, ಯೂಸ್ ಮಾಡಬಾರ್ದು.
ಓಕೆ.
ಸೊ ನನಗೆ ಇತ್ತೀಚೆಗೆ ಯಾಕೆ ಹಾಕಬೇಕು, ಯಾಕೆ ಅವ್ರ ಹತ್ರ ಅನ್ಸ್ಕೊಳ್ಬೇಕು, ಬ್ಯಾಡ್ ಬಿಡಪ್ಪ ಅತ್ಲಾಗೆ ಅಂತ ಇತ್ತೀಚೆಗೆ ಏನೂ ಹಾಕಲ್ಲ. ನಮ್ಗೆ ಯಾರೇ
ನೀವು ಯಾವ ಪೊಲಿಟಿಷಿಯನ್ಗೆ ತುಂಬ ಕ್ಲೋಸು?
ಯಾರಿಗೂ ಇಲ್ಲ ಅಂತ ಅನಿಸುತ್ತೆ ನನಗನ್ಸಿದ್. ಸಿ, ಎಲ್ಲರೂ ನನ್ನ ಪ್ರೀತಿ ಮಾಡ್ತಾರೆ, because ಎಲ್ಲ ಪೊಲಿಟಿಷಿಯನ್ಸು they are like, ಏ ಒಬ್ಬ ಹೆಣ್ಮಕ್ಳು ಚಾನಲ್ ಮಾಡ್ತಾ ಇದ್ದಾರೆ ಅಂತ ತುಂಬ ಪ್ರೀತಿ ಗೌರವ ಆಧಾರಗಳಿಂದ ನೋಡ್ತಾರೆ. ಆಮೇಲೆ ನಾನು ತುಂಬ 1 to 1 personal contact ಯಾರ ಜೊತೆಗೂ ಇಟ್ಕೊಂಡಿಲ್ಲ. ಸಿ, because of ಇದು ಇರ್ಬೋದು, ಅಂದರೆ ಈಗ ಒಬ್ಬ ಹೆಣ್ಮಗಳಾಗಿ ನೀವು ಪದೇ ಪದೇ ಯಾರಿಗೂ ಕಾಲ್ ಮಾಡೋಕ್ಕಾಗೋದಿಲ್ಲ. ಒಂದು ರೋಗಗಳು, ಇವು ಕಾಯಿಲೆಗಳು ಇವೆಲ್ಲ ನಾನು I'm too much sensitive. ಅಂಥವೆಲ್ಲ ಇದ್ದಾಗ ನಾನು ಕುತ್ಕೊಳ್ಳೋದೇ ಇಲ್ಲ, ನಾನು I just avoid it. ನನ್ನ ಫ್ರೆಂಡ್ ಒಬ್ಬಳು ಜರ್ನಲಿಸ್ಟು ಸುಸೈಡ್ ಮಾಡ್ಕೊಂಡ್ಲು.
Oh my God.
ನಾನು ಲೈವಲ್ಲಿದ್ದೀನಿ, ನಾವು ಅದರಲ್ಲಿ ಒಂದು ಫೋಟೋ ಬಂದ್ಬಿಡ್ತು ನನ್ನ ಫ್ರೆಂಡ್ದು. ನಾನು I don't want to tell her name. ಹಾಂ, ನೇಣು ಹಾಕ್ಕೊಂಡಿರೋದೆ, ಫುಲ್ ಜೋತಾಡ್ದೆ. ಝೂಮ್ ಇನ್ ಮಾಡಿ ನೋಡ್ತೀನಿ, ಇವಳು ಕೈಯೆಲ್ಲ ಶೇಕು, ಕಣ್ಣೆಲ್ಲ ಮಂಜಾಗ್ತಾಯಿದೆ, ಒಂಥರ ಏನು ಫುಲ್ ಬೆವರ್ತಾ ಇದ್ದೀನಿ, ಆಗ್ತಾನೇ ಇಲ್ಲ ಆಗ್ತಾನೇ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ನನಗೆ ಗೊರ್ರ ಅಂತ ತಲೆ ಸುತ್ತು ಬಂದ್ಬಿಡ್ತು ಲೈವಲ್ಲೇ. Then I said, ಹಿಂಗೆ ಟೇಬಲ್ ಇರುತ್ತೆ ಇಲ್ಲಿ, ಹಿಂಗೆ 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 ಹಿಂಗಂದೆ, ತಲೆ ಸುತ್ತಾನೆ. ಇಮಿಡಿಯೇಟಾಗಿ ಬ್ರೇಕ್ ತೊಗೊಂಡ್ರು, ದಪ್ ಅಂತ ಕೆಳಗಡೆ ಬಿದ್ದುಬಿಟ್ಟೆ.
ಜರ್ನಲಿಸಮಲ್ಲಿ ದುಡ್ಡಿಲ್ವಾ?
ಜರ್ನಲಿಸಮ್ಮಲ್ಲಿ ದುಡ್ಡು ಒಳ್ಳೆ ಸಂಬಳ ಇದೆ, ಒಳ್ಳೆ ಸಂಬಳ ಇದೆ, ಒಳ್ಳೆ ಹೆಸರಿದೆ.
ಸಂಬಳ ಇದೆ, ಹೆಸರಿದೆ,
ಆ್ಯಂಡ್ ನೋಡಿ, ಈಗ ಉದಾಹರಣೆಗೆ ಈಗ ಈ ಗ್ಯಾರಂಟಿ ನ್ಯೂಸಲ್ಲಿ ನಾನು I am also one of the director. ಇನ್ನು ಮುಂದೆ ಏನಾದರೂ ಒಳ್ಳೇದಾಗ್ಬೋದು. ಯಾಕೆ ಅಂತಂದರೆ it's a business ultimately.
Marketing ಎಲ್ಲ ಇರುತ್ತೆ.
So ಈ ಗ್ಯಾರಂಟಿ ನ್ಯೂಸ್ಗೆ ಲಾಭ ಬಂದರೆ ಅದರಲ್ಲಿ ನನಗೆ ಪಾಲು ಸಿಗ್ಬೋದೇನೋ, ಆ ಥರ ಏನಾದರೂ ಆದರೆ ಓಕೆ. ಅದರ್ವೈಸ್ ಜರ್ನಲಿಸಮಲ್ಲಿ ದುಡ್ಡು ಮಾಡೋರು ಭಾಳ ಜನ ಇರಬಹುದು, I don't know, ಇದ್ದಾರೆ ಕೂಡ. ಏನು ನಮ್ಮದೇನು ನಾವೇನು ಹೋಲಿಕವಲ್ಲ, ಅಂದರೆ ನಾವು ತುಂಬ ಪವಿತ್ರ ಪರಿಶುದ್ಧ, ಯಾರೂ ಕೂಡ ಜರ್ನಲಿಸಮಲ್ಲಿ 1 ರೂಪಾಯಿ ದುಡ್ಡು ಮಾಡಲ್ಲ, ಎಲ್ಲರೂ ಕೂಡ ಸ್ಫಟಿಕದಷ್ಟು ಪಳಪಳ ಹೊಳೆಯುವಂತಹ ತುಂಬ ಪ್ರಾಮಾಣಿಕರು ಅಂತ ನಾನು ಹೇಳಲ್ಲ.
ಜನ ಕೂಡ್ರಲ್ಲ.
ಹಾಗಂತ ಎಲ್ಲರೂ ಹಾಗಿಲ್ಲ.
ಬಹಳ ಜನ ಈಗಲೂ ಕೂಡ ಎಥಿಕ್ಸ್ಗೋಸ್ಕರನೇ ಕೆಲಸ ಮಾಡೋದು, ಪ್ಯೂರ್ ಜರ್ನಲಿಸಮೇ ಮಾಡೋದು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರೋ ಥರ ನಮ್ಮಲ್ಲೂ ಕೂಡ ಏನೋ ಒಂದಿಬ್ರು ಮೂವರು ಇರ್ಬೋದು ಅಥವಾ ಕೆಲವರು ಇರ್ಬೋದು ಅಷ್ಟೇ. ಸೊ ನಾನೊಬ್ಬ ಜರ್ನಲಿಸ್ಟ್ ಆಗಿ ನನ್ನ ಜರ್ನಲಿಸಮನ್ನು, ನನ್ನ ಜರ್ನಲಿಸಮ್ ಫೀಲ್ಡನ್ನು ನಾನು ಅಲ್ಗಳೇ ಕಿಲ್ಕೋತಿಲ್ಲ. ಹಾಗಂತ ನಾವೇ ಇಡೀ ಕ್ಷೇತ್ರದಲ್ಲಿ ತುಂಬ ಪರಿಶುದ್ಧರು ಅಂತ ಹೇಳೋಕ್ಕೂ ಕೂತಿಲ್ಲ. ಆದರೆ ನಾನು ನೋಡಿದಂತಹ, ನಾನು ಫಾಲೋ ಮಾಡಿದಂಥ, ನಾನು ಪಳಗಿದಂಥ ಅದೆಷ್ಟೋ ಜನರು ಎಲ್ಲರೂ ಕೂಡ ತುಂಬ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮ ಮಾಡಿದ್ದಾರೆ, ಜರ್ನಲಿಸಮ್ ಮಾಡಿದ್ದಾರೆ.
ಪತ್ರಿಕೋದ್ಯಮದಲ್ಲಿ ಬಂದರೆ ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು.
ಇನಿಷಿಯಲಿ ಕಷ್ಟ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಮ ಸಂಬಳಗಳು ಜಾಸ್ತಿ ಆಗುತ್ತೆ, ನಿಮ್ಮ ಅನುಭವಕ್ಕೆ ತಕ್ಕಂತೆ, ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ತಕ್ಕಂತೆ ನೀವು ಒಳ್ಳೆ, see, it's all about your ethics and ನಿಮಗೆ ಆ ಒಂದು ಇದೇ ಬೇರೆ, ಫೀಲೇ ಬೇರೆ. If you are a journalist, ಒಬ್ಬ ಪೊಲಿಟಿಷಿಯನ್ ನೀವು ಫೋನ್ ಮಾಡಿದ ತಕ್ಷಣ ಫೋನ್ ರಿಸೀವ್ ಮಾಡ್ತಾರೆ, ಒಬ್ಬ ಡಾಕ್ಟರ್ ರಿಸೀವ್ ಮಾಡ್ತಾರೆ. ಇದೆಲ್ಲ ನಿಮಗೆ ಸಿಗುವಂಥ ಪ್ರಿವಿಲೇಜಸ್. ಒಂದು
ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಎಷ್ಟು ಸಾವಿರ ಇದೆ ಅಂತ ನಾನು ಕೇಳ್ಬೇಕು ಇವಾಗ.
ನಂದು ತುಂಬ ದೊಡ್ಡದಿದೆ, ಯಾಕಂದರೆ ನನ್ಗೆ ಈಗ ಅನಿಸ್ತಾ ಇದೆ ನಾವು ಗ್ಯಾರಂಟಿ ನ್ಯೂಸ್ದು ಇದು ಕೊಡಬೇಕಲ್ಲ ಇನ್ವಿಟೇಷನು, ಇನ್ನೂ ನಾನು ABC ಅಷ್ಟೇ ಮುಗಿಸಿದ್ದೀನಿ, ಗೊತ್ತಿಲ್ಲ.
ಝಡ್ಗೋಗೋದು ಯಾವಾಗ ಮೇಡಮ್? ಒಂದು ವರ್ಷ ಆದ್ಮೇಲೆ ಹೋಗ್ತೀರೇನೋ.
ಸೊ ಹಂಗಾಗಿ ನಂಗೆ ತಲೆ ಕೆಟ್ಟೋಗಿದೆ ಈಗ. ಆಮೇಲೆ ಸೊ ಬಿಫೋರ್ ಲಾಂಚ್ ಈ ಕಾರ್ಯಕ್ರಮ ಬಂದರೆ ದಯವಿಟ್ಟು ನನಗೆ ಯಾರ್ಯಾರು ಗೊತ್ತಿದ್ದೀರೋ ಎಲ್ಲರೂ 13ನೇ ತಾರೀಕು ನಮ್ಮ ಚಾನಲ್ ಲಾಂಚ್ ಇದೆ, ಬಂದ್ಬಿಡಿ.
ಅಂದರೆ ಕೌಂಟೆ ಮಾಡಿ ಅಷ್ಟು ಸಾವಿರಾರು ಗಟ್ಟಲೆ ಕಾಂಟ್ಯಾಕ್ಟ್ ಇದೆ, ಯಾಕೆ ಎಲ್ಲ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಇದೆ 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 ಇದೆ.
ನೀವು ಯಾವ ಪೊಲಿಟಿಷಿಯನ್ಗೆ ತುಂಬ ಕ್ಲೋಸು?
ಯಾರಿಗೂ ಇಲ್ಲ ಅಂತ ಅನಿಸುತ್ತೆ ನನಗನ್ಸಿದ್. ಸಿ, ಎಲ್ಲರೂ ನನ್ನ ಪ್ರೀತಿ ಮಾಡ್ತಾರೆ because of ನಾನೊಬ್ಬ ಹೆಣ್ಮಗಳು ಅಂತ ಅದೊಂದು ಸ್ಪೆಷಲ್ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಯಾಕಂದರೆ ನೀವೇನೇ ಹೇಳಿ ನಮ್ಮಲ್ಲಿ ಹೆಣ್ಮಕ್ಳಿಗೆ ತುಂಬ ಗೌರವ, ನಿಮಗಾಗಲಿ ನನಗಾಗಲಿ. ಒಬ್ಬ ಹೆಣ್ಮಗಳು ಏನಾದರೂ ಮಾಡ್ತಾ ಇದ್ದಾಳೆ ಅಂದರೆ ಭಾಳ ಜನ ಅಪ್ರಿಷಿಯೇಟ್ ಮಾಡ್ತಾರೆ, ಭಾಳ ಪ್ರೋತ್ಸಾಹ ಕೊಡ್ತಾರೆ. ಅದೇ ಥರ ಎಲ್ಲ ಪೊಲಿಟಿಷಿಯನ್ಸು they are like, ಏ ಒಬ್ಬ ಹೆಣ್ಮಗಳು ಚಾನಲ್ ಮಾಡ್ತಾ ಇದ್ದಾರೆ ಅಂತ ತುಂಬ ಪ್ರೀತಿ ಗೌರವ ಆಧಾರಗಳಿಂದ ನೋಡ್ತಾರೆ. ಆಮೇಲೆ ನಾನು ತುಂಬ 1 to 1 personal contact ಯಾರ ಜೊತೆಗೂ ಇಟ್ಕೊಂಡಿಲ್ಲ. ಸಿ, because of ಇದು ಇರ್ಬೋದು, ಅಂದರೆ ಈಗ ಒಬ್ಬ ಹೆಣ್ಮಗಳಾಗಿ ನೀವು ಪದೇ ಪದೇ ಯಾರಿಗೂ ಕಾಲ್ ಮಾಡೋಕ್ಕಾಗೋದಿಲ್ಲ. ಓನ್ಲಿ ಫಾರ್ ನೀವೇನಾದರೂ ಕೆಲಸದ ಮೇಲೆ ಕೆಲಸಕ್ಕೋಸ್ಕರ ಇದ್ದರೆ ಮಾಡ್ಬೋದು. ನನಗೆ ತೀರಾ ತುಂಬ ತುಂಬ ಪರ್ಸ್ನಲ್ ಆಗಿ ಕ್ಲೋಸ್, ಅವ್ರ ಮನೆಗೆ ಹೋಗಿ ನಾನು ಕುತ್ಕೊಂಡು ನಾನು ಹೋದ ತಕ್ಷಣ ಚಹಾ ಕುಡಿದು ಆ ಥರ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ನನಗೆ ಪೊಲಿಟಿಷಿಯನ್ಸ್ ಯಾರೂ ಇಲ್ಲ. ಬಟ್ ಯಾರಿಗೆ ಫೋನ್ ಮಾಡಿದರೂ ತುಂಬ ಗೌರವದಿಂದ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ಎಲ್ಲರೂ ಅಷ್ಟೇ. ಲೈಕ್ ಯಾರನ್ನೇ ಆಗಲಿ, ಸಿ ಈಗ ಕುಮಾರಸ್ವಾಮಿ ಅವರಾಗಿರ್ಬೋದು, ಸಿಸ್ಟರ್ ಸಿಸ್ಟರ್ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಸಿ, ನಾನು BTV ಇದ್ದಾಗ ದೇವೇಗೌಡರ ಜೊತೆ ಅದು ಅವರು ನನಗೆ ಕೊಟ್ಟಂತಹ ಒಂದು ಪ್ರಿವಿಲೇಜ್ ಅಂತ ಹೇಳಿ ಅವ್ರ ಜೊತೆ ಕುತ್ಕೊಂಡು ಊಟ ಮಾಡೋಕೆ ಒಂದು ಅವಕಾಶ ಮಾಡಿಕೊಟ್ರು. ಭಾಳ ಜನ ಏ ದೇವೇಗೌಡರು, ರಾಧಾ ದೇವೇಗೌಡರು ಭಾಳ ಅವರು ಹಿಂಗೆ ಫ್ಯಾಮಿಲಿ ಫ್ರೆಂಡ್ಸ್ನು ಅವರು.
ಊಟ ಮಾಡಿದ ತಕ್ಷಣ ಹಂಗೆ ಅನ್ಕೊಬಿಡ್ತಾರಲ್ಲ.
ತುಂಬ ದೊಡ್ಡವರು ಅವರು, ದೇವೇಗೌಡರು ಅಂದರೆ ಅವರು ತುಂಬ ದೊಡ್ಡವರು, ನಾನು ತುಂಬ ಅಲ್ಪಳು.
ಹೌದು.
ಬಟ್ ಅವ್ರ ದೊಡ್ಡತನ, ಅವರು ತಮ್ಮ ಟೇಬಲಲ್ಲಿ ನನ್ನ ಕೂರಿಸ್ಕೊಂಡು ಊಟ ಮಾಡಿಸಿದ್ರು. ಹಾಗಂತ ನನಗೇನು ಗೊತ್ತೇ ಇಲ್ಲ ಅವ್ರಿಗೆ ಅಂತಲ್ಲ, ಅವರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ. ಆಮೇಲೆ ಎಲ್ಲರೂ ಲೈಕ್ ಈಗ ವಿಜಯೇಂದ್ರ ಅವರು ಕೂಡ ತುಂಬ ಸಿಸ್ಟರ್ ಸಿಸ್ಟರ್ ಅಂತ ಎಲ್ಲ ಇದು ಮಾಡ್ತಾರೆ. ಆಮೇಲೆ ಎಲ್ಲ you name anybody, Sadananda ಗೌಡ್ರಾಗಿರ್ಬೋದು ಅಥವಾ ಎಲ್ಲರೂ, ಇವನ್ ಸಿದ್ದರಾಮಯ್ಯ ಸರ್ ಅವರು ಒಂದು ಸ್ವಲ್ಪ ತುಂಬ ಅವರು ಎಕ್ಸ್ಪ್ರೆಸಿವ್ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು. ಅದರ್ವೈಸ್ ಆಲ್ಸೋ ಅವ್ರು ಗುರುತಿಸ್ತಾರೆ. ನಿನ್ನೇನು ಇದಕ್ಕೆ ಕೊಡೋಕೆ ಹೋದಾಗ ನನಗೊಂದು ಸ್ವಲ್ಪ ಕಾಲು ನೋವಾಗಿದೆ ಅಮ್ಮ, ನೋಡ್ತೀನಿ ನಾನು ಬರೋಕ್ಕಾದರೆ, ನನ್ನ ನಡೆಯಂಗಾದರೆ ಬರ್ತೀನಿ, ಈ ಥರ. ಎಲ್ಲರೂ you name anybody, ಎಲ್ಲರಿಗೂ ನಾನು ಗೊತ್ತು, ಎಲ್ಲರೂ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ನೋಡ್ಕೋತಾರೆ. ನಾನು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಒಂದು ರಿಂಗಿಗೆ ರಿಸೀವ್ ಮಾಡ್ತಾರೆ. ಅದನ್ನು ಬಿಟ್ಟರೆ ತೀರಾ ಕ್ಲೋಸ್ ಅನ್ನೋ ಥರದಲ್ಲಿ ಯಾರೂ ಇಲ್ಲ.
ಓಕೆ, ನಿಮ್ಗೆ ಯಾರಿಷ್ಟ ರಾಜಕೀಯ ವ್ಯಕ್ತಿಗಳಲ್ಲಿ? ಇದು ಟಫೆಸ್ಟ್ ಕ್ವಶನ್ನು.
ನನಗೆ
ಅಂದರೆ not only ಪಕ್ಷದ ಪರವಾಗಿ ಅಲ್ಲ, ಸಿದ್ಧಾಂತದ ಪರವಾಗಿ ಅಲ್ಲ, ಯಾವುದೋ ಒಂದು ವೇಲಿ ಯಾವ್ದು ಇಷ್ಟ, ಅವ್ರು ಮಾಡೋ ಕೆಲಸಗಳಾಗಿರ್ಬೋದು.
ಅದು ತುಂಬ ಕಾಂಟ್ರವರ್ಷಿಯಲ್ ಆಗೋಗುತ್ತೆ. ನೀವು ನಿಜವಾಗ್ಲೂ ಯಾಕೆ ಅಂತಂದರೆ, ಈಗ ನಾನು ಯಾರ್ದಾದ್ರೂ ಹೆಸರು ಹೇಳಿದ್ರು ನನ್ನನ್ನು ಆ ಪಕ್ಷದ ಜೊತೆಗೆ ಬ್ರ್ಯಾಂಡ್ ಮಾಡಿಬಿಡ್ತಾರೆ, ಆ ಪಕ್ಷದ ಜೊತೆ ಬ್ರ್ಯಾಂಡ್ ಮಾಡಿಬಿಡ್ತಾರೆ.
ಕರೆಕ್ಟ್ ಅಲ್ವಾ?
ನೀವು ಯಾರೇ ಆಗಿರ್ಬೋದು, ಆ ಪಕ್ಷದ ಜೊತೆ ನಿಮ್ಮನ್ನು ಬ್ರ್ಯಾಂಡ್ ಮಾಡಿಬಿಡ್ತಾರೆ. ಹಾಗಾಗಿ ಹೆಸರುಗಳು ಬಟ್ ಈಗ ನೋಡಿ ದೇವೇಗೌಡ್ರಂಥವ್ರು, ಅವ್ರು ಕುಂತ್ರು ನಿಂತರು ಎಲ್ಲ ಪಾಲಿಟಿಕ್ಸೇ ಯೋಚನೆ ಮಾಡೋ, ಅವ್ರಿಗಿರುವಂಥ ಜ್ಞಾನ, ಅವ್ರಿಗಿರೋ ಶಕ್ತಿ, ಅವರು ಒಬ್ಬ ಪ್ರಧಾನಮಂತ್ರಿಗಳಾಗಿ ಸೇವೆ ಸಲ್ಲಿಸಿದವರು, ಅವರು ನೀರಾವರಿ ಯೋಜನೆಗಳಾಗಿರ್ಬೋದು, ಅದಾಗಿರ್ವಿ, ಏನು ನೀವು ಏನು ಕೇಳ್ತಿರೋ ದೇವೇಗೌಡ್ರಂದರೆ ಅದೊಂಥರ ಅದು ಆಲದ ಮರ ಇದ್ದ ಹಾಗೆ ದೇವೇಗೌಡರು. ನಾನೊಬ್ಬಳೇ ಅಲ್ಲ, ಎಲ್ಲರಿಗೂ ದೇವೇಗೌಡ್ರಂದ್ರೆ ಅದೊಂದು ಸ್ಪೆಷಲ್ ಇದಿತ್ತು. ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನೂ ತುಂಬಾ ಗೌರವ, ತುಂಬಾ ಪ್ರೀತಿ. ಕುಮಾರಸ್ವಾಮಿ ಅವ್ರು ಹೆಂಗೆ ಅಂದರೆ, ಈಗ ನೀವು ಗೊತ್ತಿಲ್ಲದೆ ಇರೋ ಯಾರೇ ಬಂದರೂ ಕೂಡ ಅವ್ರನ್ನ ಬೆನ್ಮೇಲೆ ಕೈ ಹಾಕಿ ಮಾತಾಡಿಸುವಂಥ ವ್ಯಕ್ತಿ ಕುಮಾರಸ್ವಾಮಿ ಅವರು. ಮತ್ತು ಯಡಿಯೂರಪ್ಪನವರು ಅಷ್ಟೇ, ಒಬ್ಬ ಹೆಣ್ಮಗಳು ಬಂದರು ಅಂತಂದರೆ ಅವ್ರ ಬಗ್ಗೆ ತೋರಿಸುವಂಥ ಪ್ರೀತಿ, ಅದನ್ನು ಎಸ್ಪೆಷಲಿ ನಾನು ನೋಡಿದಾಗೆ ನಾನು ಹೇಳೋದು, ಅವ್ರದ್ದೇ ಒಂದು ಥರದ ವ್ಯಕ್ತಿತ್ವ. ಸಿದ್ದರಾಮಯ್ಯ ಸರ್ ಅವರಂತೂ ಒಂಥರ, ನೀವು ಕೇಳಿ, ನೀವು ಏನೇ ನಂಬರ್ಸ್ ಕೇಳಿ, ಸಾರ್ ನೀವು ಅವಾಗ ಆಗಿದ್ರಲ್ಲ ಒಂದು ಆವಾಗ ಉಪಮುಖ್ಯಮಂತ್ರಿ ಆಗಿದ್ದಾಗ ಫಿನಾನ್ಸ್ ಮಿನಿಸ್ಟರ್ ಆಗಿದ್ರಲ್ಲ, ಅವಾಗ ಒಂದು ಬಜೆಟ್ ಕೊಟ್ಟಿದ್ರಲ್ಲ, ಅವಾಗ ಕೃಷಿಗೆ ಎಷ್ಟು ಕೊಟ್ಟಿದ್ರಂದ್ರೆ ವಿತ್ ಚಿಲ್ಲರೆ ಹೇಳ್ತಾರೆ ಅವರು.
ಓ ಓಕೆ.
ಅವ್ರದ್ದು ಒಂಥರ ವ್ಯಕ್ತಿತ್ವ. ಸೊ ಹಿಂಗೆ ಒಬ್ಬೊಬ್ರು ಒಂದೊಂದು ಥರ ವ್ಯಕ್ತಿತ್ವ, ತುಂಬ ಇಷ್ಟ ಆಗುವಂತಹ ವ್ಯಕ್ತಿತ್ವಗಳು. ನೀವು ಅದನ್ನ ಇವ್ರು ತುಂಬ ಇಷ್ಟ, ಇವರು ಒಂದೊಂದು ವಿಷಯಕ್ಕೆ ಒಬ್ಬೊಬ್ರು ಇಷ್ಟ ಆಗ್ತಾರೆ.
ಯಾಕೆ ಗೊತ್ತಾ ಕೇಳಿದೆ, ಇವಾಗ ಒಂದು ಪ್ರತಿಷ್ಠಾ ಕಂಪ್ನಿಲಾಗಿರೋದು, ಪ್ರತಿಷ್ಠೆ ಸಂಸ್ಥೆಲಾಗಿರ್ಬೋದು, ಸುದ್ದಿವಾಹಿನಿ ಆಗಿರ್ಬೋದು, ಯಾರು ಮೈನ್ ಒಂದು ಬ್ರ್ಯಾಂಡ್ ಆಗಿ ಫೋಕಸ್ ಆಗಿ ಜನಗಳಿಗೆ ಮನಮುಟ್ಟುವಂತೆ ಇರ್ತಾರೆ.
ಆಮೇಲೆ ನರೇಂದ್ರ ಮೋದಿ ಅವರು, ಅವ್ರಿಗಿಂತ ಬೇಕಾ ನರೇಂದ್ರ ಮೋದಿ ಅವರು? ನೀವು ಒಂದು ಚೂರು ಭ್ರಷ್ಟಾಚಾರ ಇಲ್ಲ ಇಲ್ಲಿವರೆಗೆ. ಒಂದು ಪ್ರತಿಪಕ್ಷಗಳು ಆರೋಪ ಮಾಡ್ಬೋದು ಹಾಗೆ ಹಿಂಗೆ ಅಂತ. ಸೊ ಒಂದು ಚೂರು ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಹೇಗೆ, ತಂದಿರೋ ಯೋಜನೆಗಳು ಹೇಳಿ ಒಂದು 10 ಹೇಳಿ ಅಂದರೆ ಕಷ್ಟ ಆಗ್ಬೋದು. ಬಟ್ ಅವ್ರು ಮಾಡಿರೋ ಒಂದು ಭ್ರಷ್ಟಾಚಾರ ಹೇಳಿ ಅಂದರೆ ಒಂದೂ ಇಲ್ಲ.
ಸೊ ಭ್ರಷ್ಟಾಚಾರ ರಹಿತವಾದಂತಹ ಒಂದು ಸರ್ಕಾರ ಅಂದರೆ ಅದು ಮೋದಿಯವ್ರ ಸರ್ಕಾರ ಟಿಲ್ ನಾವು. ಯಾಕಂದರೆ ಯಾರು ಏನೂ ಅವ್ರ ವಿರುದ್ಧ ಪ್ರೂವ್ ಮಾಡೋಕ್ಕಾಗಿಲ್ಲ, ಏನೂ ಮಾತಾಡೋಕ್ಕಾಗಿಲ್ಲ. ಸೊ ಹಾಗಂತ ಸೊ ಕೆಲವೊಂದು ವಿಚಾರಗಳನ್ನು ನಾವು ಅದು ಗುಣಕ್ಕೆ ಮತ್ಸರ ಇಲ್ಲ ಅಂತಾರಲ್ಲ, ಹಾಗೆ ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ವಿಚಾರಗಳಲ್ಲಿ ಡೆಫಿನೆಟ್ಲಿ ಅವರು ಕೂಡ ಎಲ್ಲೋ ಒಂದು ಕಡೆ ಫೇಲಿಯರ್ ಆಗಿರ್ತಾರೆ.
ಹೌದು.
ಹಾಗೆ ಒಂದೊಂದು ವಿಷಯಕ್ಕೆ ಒಂದೊಂದು ಒಬ್ಬೊಬ್ಬರನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ.
ಯಾಕೆ ಗೊತ್ತಾ ಕೇಳಿದೆ, ಇವಾಗ ನಿಮ್ಮದೇ ಆದಂಥ ಒಂದು ಗ್ಯಾರಂಟಿ ನ್ಯೂಸ್ ಸಂಸ್ಥೆಯಿಂದ ಬರ್ತಾ ಇದ್ದೀರಾ. ಇವಾಗ ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪರ್ಸನಲ್ ಆಗಿ ಪೋಸ್ಟ್ ಹಾಕಿದ್ರು ಕೂಡ ಒಂದು ಹೇಳಿದ್ರಲ್ಲ ನೀವು ಪಕ್ಷದ ಪರವಾಗಿ ನಮ್ಮನ್ನ ಕಟ್ಬಿಡ್ತಾರೆ ಅಂತ ಹೇಳಿ, ಅಷ್ಟು ಜಾಗರೂಕತೆಯಿಂದ ಇರಬೇಕಾಗುತ್ತೆ.
ಹ್ಮ್ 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 ಹ್ಮ್. ನಾನು ಇತ್ತೀಚೆಗೆ ಪೋಸ್ಟ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ನನಗೆ ಯಾವಾಗ ತಲೆ ಕೆಟ್ಟೋಯ್ತು ಅಂತಂದರೆ, ಸುಮ್ಮನೆ ಏನೋ ನನ್ನ ಮಗಂದು ಅಥವಾ ನನ್ಗೆ ಯಾರ್ದೋ ಒಂದು ಫೋಟೋ ಹಾಕಿದರೆ ಅಲ್ಲಿ ಸುಮ್ಮನೆ ಅವ್ರನ್ನ ಬೈಯೋದು, ಮಕ್ಕಳನ್ನ ಬೈಯೋದು, ಯಾರೋ ತಂಗಿಯರನ್ನ ಬೈಯೋದು. ಇವಾಗ ನೀವೊಂದು ಪೋಸ್ಟ್ ಹಾಕ್ತೀರಿ ಅಂತಂದರೆ, ನೀವು ಒಂದು ಸಾಮಾಜಿಕ ಜಾಲತಾಣದಲ್ಲಿ ನೀವೊಂದು ನಿಮ್ಮದೇ ಆದಂಥ ಒಂದು ಪೋಸ್ಟ್ ಹಾಕಿದ್ರಿ ಅಂತಂದರೆ ಯಾಕೆ ಹಾಕ್ತೀರಿ ಅಂದರೆ ಅದನ್ನು ಜನ ನೋಡಲಿ ಅಂತಲೇ ಹಾಕ್ತೀರಾ, ಹೌದಲ್ವಾ?
ಹೌದು, ಆಬ್ವಿಯಸ್ಲಿ.
ಸೊ ನೋಡಿದವರು ಸುಮ್ಮನೆ ಇರ್ತಾರಾ? ಸುಮ್ಮನೆ ನೋಡೋಕ್ಕೆ ಅಂತ ಹಾಕಿರ್ತೀರಾ? ಅದರಲ್ಲಿ ಆಪ್ಷನ್ ಇರುತ್ತೆ, ಕಮೆಂಟ್ ಆಪ್ಷನ್ ಇರುತ್ತೆ, ಅದರಲ್ಲಿ ಲೈಕ್ ಬಟನ್ ಇರುತ್ತೆ. ಕೆಲವೊಬ್ರು ಲೈಕ್ ಬಟನ್ ಒತ್ತಾರೆ, ಕೆಲವೊಬ್ರು ಕಮೆಂಟ್ ಬಟನ್ ಒತ್ತಿ ತಮಗೆ ಈ ಫೋಟೋನ ನೋಡಿ ಏನು ಅನಿಸುತ್ತೆ ಅನ್ನೋದನ್ನು ಹಾಕೇ ಹಾಕ್ತಾರೆ. ಸೊ ಇಷ್ಟು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಆಗಿ ಏನು ಮಾಡಬೇಕೋ ಅವ್ರು ಅದನ್ನು ಬರದೇ ಬರ್ತಾರೆ. ನಾವು ಫೋಟೋ ಹಾಕ್ತೀನಿ ನೀವು ಬರಿಬೇಡಿ, ನಾವು ಫೋಟೋ ಹಾಕ್ತೀನಿ ನೀವು ಲೈಕ್ ಮಾಡಬೇಡಿ ಅಂತ ಅನ್ನೋಕ್ಕಾಗತ್ತಾ?
ಇಲ್ಲ.
ಸೋಷಿಯಲ್ ಮೀಡಿಯಾ ಅಂತಂದರೆ ಎಲ್ಲರೂ ಅವ್ರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ನೀವು ಅದನ್ನು ಜೀರ್ಣಿಸ್ಕೊಳ್ಳೋಷ್ಟು ಶಕ್ತಿ ಇದ್ದರೆ ಮಾತ್ರ ಹಾಕಬೇಕು, ಇಲ್ದಿದ್ರೆ ಹಾಕಬಾರ್ದು, ಯೂಸ್ ಮಾಡಬಾರ್ದು.
ಓಕೆ.
ಸೊ ನನಗೆ ಇತ್ತೀಚೆಗೆ ಯಾಕೆ ಹಾಕಬೇಕು, ಯಾಕೆ ಅವ್ರ ಹತ್ರ ಅನ್ಸ್ಕೊಳ್ಬೇಕು, ಬ್ಯಾಡ್ ಬಿಡಪ್ಪ ಅತ್ಲಾಗೆ ಅಂತ ಇತ್ತೀಚೆಗೆ ಏನೂ ಹಾಕಲ್ಲ. ನಮ್ಮ ಗ್ಯಾರಂಟಿ ನ್ಯೂಸ್ ಏನಾದರೂ ಪ್ರೋಮೋಸು ಫೋಟೋಸ್ ಇದ್ದರೆ ಹಾಕ್ತೀನಿ ಅಷ್ಟೇ. ಪರ್ಸ್ನಲ್ ಫೋಟೋಸು ಗೀಟೋಸ್ ಹಾಕೋದೇ ಇಲ್ಲ.
ನನಗೆ ಗೊತ್ತಿರಂಗೆ ಹೈಯೆಸ್ಟ್ Troll ಆದಂತಹ ಮಹಿಳಾ ಸುದ್ದಿ ನಿರೂಪಕಿ ಅಂದ್ರೆ ನೀವೇನೆ ನಮ್ಮ ಕರ್ನಾಟಕದಲ್ಲಿ.
ನಾನು ಟ್ರೋಲರ್ಸ್ಗೆ ಸಿ ಅವ್ರಿಗೆ ನಿಜವಾಗ್ಲೂ thanks ಹೇಳ್ತೀನಿ ನಾನು ಟ್ರೋಲರ್ಸ್ಗೆ. ಗುಡ್ ಆರ್ ಬ್ಯಾಡ್, ಅವ್ರು ನನ್ನ ನಿರಂತರವಾಗಿ ಸುದ್ದಿಯಲ್ಲಿಟ್ಟಿದ್ದಾರೆ. So thanks to them.
ಹೆಂಗೆ ಮೇಡಮ್ ನೀವು ನಿರಂತರವಾಗಿ ಸುದ್ದಿ ಓದ್ತಾ ಇರೋರು, BTV ಬಿಟ್ಟ ತಕ್ಷಣ ಒಂದ್ ಸ್ವಲ್ಪ ದಿನ ಮನೇಲಿ ಇದ್ರಲ್ಲ, ಹೆಂಗಿತ್ತು? ಯಾಕೆಂದ್ರೆ ಡೈಲಿ ಆಫೀಸಿಗೆ ಬರೋರಿಗೆ ಮನೇಲಿ ಇರೋಕ್ಕಾಗಲ್ಲ ಅಂತ ಗೊತ್ತಿದೆ, ಹೆಂಗೆ ಮನೆ?
ಭಾಳಷ್ಟು ನಾನು ಎಂಜಾಯ್ ಮಾಡ್ತೀನಿ ಹಂಗೆಲ್ಲ. ನನಗೆ ಇಷ್ಟ.
ಓಕೆ, ಫ್ರೀಯಾಗಿ.
ಯಾಕೆಂದರೆ ಇಷ್ಟು ದಿನ ನಾನು ಅದನ್ನು ಕಳ್ಕೊಂಡಿದ್ನಲ್ಲ, ಫ್ರೀಯಾಗಿ ಮನೆಗಿರೋದು, ಒಂದು 2 ದಿನ 3 ದಿನ ರಜೆ ತಗೊಂಬಿಟ್ರೇ ಅದೊಂಥರ ಸ್ವರ್ಗ ಅನ್ನೋ ಥರದಲ್ಲಿ ಇರ್ತಿತ್ತು. ಮನೇಲಿ ಇರೋದು ನನಗೆ ಆಲ್ವೇಸ್ ನನಗೆ ತುಂಬ ಖುಷಿ ಮನೇಲಿ ಇರೋದು.
ಓಕೆ, ಇವಾಗಲಾದ್ರೂ
ಆದರೆ ಕೆಲವೊಂದು ಇಂಪಾರ್ಟೆಂಟ್ ಘಟನೆಗಳನ್ನೆಲ್ಲ ಮಿಸ್ ಮಾಡ್ಕೊಂಡ್ನಲ್ಲ, ಅವಾಗ ಛೇ ನಾನು ಇರಬೇಕಾಗಿತ್ತು, ಈ ಸುದ್ದಿಗೆ ನಾನು ಇರಬೇಕಾಗಿತ್ತು, ಎಲ್ಲೋ ರೇಪ್ ಆದಾಗ ಏನು ಯಾರು ಸುದ್ದಿ ತೊಗೊಂಡು ನಾನು ಇರಬೇಕಾಗಿತ್ತು, ಇದಕ್ಕೆ ನಾನು ಇರಬೇಕಾಗಿತ್ತು, ಇದಕ್ಕೆ ನಾನು ಇರಬೇಕಾಗಿತ್ತು, ಇದಕ್ಕೆ ನಾನು ವಾಯ್ಸ್ ರೇಸ್ ಮಾಡಬೇಕು, ಯಾರು ಕೇಳ್ತಾರೋ ಬಿಡ್ತಾರೋ ಏನಾಗುತ್ತೆ ಏನೋ, ಅಟ್ಲೀಸ್ಟ್ ನಾನು ಇದ್ರ ವಿರುದ್ಧ ಮಾತಾಡಿದ್ದೀನ ನೋಡಿ.
ಹ್ಮ್ ಹ್ಮ್
ದೇವ್ರು ನಮಗೊಂದು ಅದ್ಭುತ ಶಕ್ತಿ, ನಿಮಗೆ ನಮಗೆ ಏನಂತಂದರೆ ನಾವು ಜನರ ದನಿಯಾಗುವಂತಹ ಒಂದು ನಮಗೆ ಸದಾವಕಾಶ ದೇವ್ರು ಕೊಟ್ಟಿರೋದು. ಎಲ್ಲರೂ ಆ್ಯಂಕರ್ ಆಗೋಕ್ಕಾಗಲ್ಲ, ಆಗ್ಬೋದೇನೋ, ಬಟ್ ನಮ್ಮನ್ನು ದೇವರು ಈ ಒಂದು ಒಳ್ಳೆ ಸ್ಥಾನದಲ್ಲಿ ಕೂರಿಸಿದ್ದಾರೆ.
ಹ್ಮ್ ಹ್ಮ್.
ಯಾಕಂದರೆ ನನ್ನ ಜನರ ಸಮಸ್ಯೆಗಳಿಗೆ ದನಿ ಆಗೋದಕ್ಕೆ, ಜನರ ಕಷ್ಟಗಳಿಗೆ ದನಿ ಆಗೋದಕ್ಕೆ ಅದ್ಭುತ ಅವಕಾಶ.
ಹ್ಮ್.
ಸೊ ಬೇರೆ ಯಾರಿಗೂ ಇಲ್ಲ ಅವಕಾಶ. ಅದನ್ನು ನಾವು ಯಾವ ಥರ ಬಳಸ್ಕೋಬೇಕು ಹೇಳಿ? ಅಂಥ ಸಂದರ್ಭ ಈ ಒಂದು ವರ್ಷದಲ್ಲಿ ಭಾಳಷ್ಟು ಕಳ್ಕೊಂಡೆ ನಾನು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಈ ಚಾನಲ್ ರನ್ನಿಂಗ್ ಪ್ರಾಸೆಸ್ ಇತ್ತಲ್ಲ, ಅವಾಗ ಭಾಳ ಅನಿಸಿದ್ದಿತ್ತು, ನಾನು ಇರಬೇಕಾಗಿತ್ತು, ನಾನು ಮಿಸ್ ಮಾಡಿಕೊಂಡೆ, ಇದಕ್ಕೆ ನಾನು ಇರಬೇಕಾಗಿತ್ತು ಅಂತ.
ಓಕೆ. ತುಂಬ ಮೊಮೆಂಟಲ್ಲಿ ಯಾವ ಮನೇಲಿ ನಿಮ್ದು ಎಷ್ಟೇ ಕಷ್ಟ ಆಗಲಿ, ಏನೇ ಒಂದು ಫೀಲಿಂಗ್ಸ್ ಇರಲಿ, ಮೂಡ್ ಸ್ವಿಂಗ್ಸ್ ಹೆಂಗಾರ ಇರಲಿ, ಆದರೆ ಆ್ಯಂಕರ್ ಅಂತ ಬಂದಾಗ ಅಲ್ಲಿ ಏನು ಸುದ್ದಿ ಇರುತ್ತೆ, ಇವಾಗ ಯಾರ ಸತ್ತೋದ್ರೂ ಕೂಡ ಹೇಳ್ಬೇಕಾಗುತ್ತೆ, ಏನೋ ಒಂದು ಖುಷಿಯಾದ ಒಂದು ಸಂಭ್ರಮ ಇದ್ರೂ ಕೂಡ ಹೇಳ್ಬೇಕಾಗುತ್ತೆ. ಆ ಥರ ನೀವು ಆ್ಯಂಕರಿಂಗ್ ಗೆಟಪಲ್ಲಿ ಇದ್ದಾಗ ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಆಗಿದ್ದುಂಟಾ?
ಭಾಳ ಆಗಿದೆ, ಭಾಳ ಭಾಳ ಭಾಳ. 20 ವರ್ಷದಲ್ಲಿ ಎಷ್ಟು ಜನ ಅನಾರೋಗ್ಯಕ್ಕೀಡಾಗಿರ್ಬೋದು, ಎಷ್ಟು ಜನ ಹಿರಿಯರು ತೀರ್ಕೊಂಡಿರ್ಬೋದು, ಭಾಳ ಆಗಿದೆ ನಂದಿನಿ ಅವರೇ, ಭಾಳ ಆಗಿದೆ. ಬಟ್ ನಾನು I am a very emotional person, ನನಗೆ ತಡ್ಕೊಳಕ್ಕಾಗಲ್ಲ. I will take immediate break and I will get down.
ಹ್ಮ್.
ಹೌದೌದೌದು, ಗೊತ್ತು ಎಲ್ಲರಿಗೂ, ನನ್ನ ಜೊತೆ ಕೆಲಸ ಮಾಡಿದವ್ರಿಗೆ, ನಾನು ಹೇಳಿದ್ನಲ್ಲ ಪ್ಯಾನಲ್ ಪ್ರೊಡ್ಯೂಸರ್ಸ್, ಅವ್ರಿಗೆಲ್ಲ ಗೊತ್ತು. ಆಮೇಲೆ ನನಗೆ ಈ ರೋಗಗಳು, ಈ ಕಾಯಿಲೆಗಳು ಇವೆಲ್ಲ ನಾನು I am too much sensitive. ಅಂಥವೆಲ್ಲ ಇದ್ದಾಗ ನಾನು ಕುತ್ಕೊಳ್ಳೋದೇ ಇಲ್ಲ, ನಾನು I just avoid it.
ಹ್ಮ್. Okay.
ತುಂಬ ನೆಗೆಟಿವಿಟಿ ಏನಾದರೂ ಇದ್ದರೆ ನಾನು I just avoid ಮಾಡ್ತೀನಿ. ನನಗೆ ಅದನ್ನೆಲ್ಲ ಜೀರ್ಣಿಸ್ಕೊಳ್ಳೋಕ್ಕಾಗಲ್ಲ. ಯಾರಾದರೂ ತುಂಬ ಈ ಥರ ಏನೋ ಏನೋ ಅಂತ ತುಂಬ ಕಷ್ಟ, ತುಂಬ ಆ್ಯಕ್ಸಿಡೆಂಟ್ಸು ಆ ಥರವೆಲ್ಲ ನನ್ನ ಕಷ್ಟ, ನನಗೆ ಅದೆಲ್ಲ ಒಂದು ಸ್ವಲ್ಪ ಕಷ್ಟನೇ, ನನಗೆ ಆಗಲ್ಲ ನನಗೆ.
ಹ್ಮ್. ಓಕೆ.
ಎಷ್ಟೊಂದು ಸರಿ ನನ್ನ ಅತ್ತೆ ಒಂದು ಸರಿ ಲೈವಲ್ಲಿದ್ದಾಗ ಮೆಸೇಜ್ ಬರುತ್ತೆ, ನನ್ನ ಫ್ರೆಂಡ್ ಒಬ್ಬಳು ಜರ್ನಲಿಸ್ಟು ಸುಸೈಡ್ ಮಾಡ್ಕೊಂಡ್ಲು.
Oh my god.
ನಾನು ಲೈವಲ್ಲಿದ್ದೀನಿ, ನಾವು ಹಿಂದೆ ಚಾನಲಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ, ಲೈವಲ್ಲಿದ್ದೀನಿ. ನಮ್ಮದು ಗ್ರೂಪ್ಗಳಿರ್ತವೆ. ಇತ್ತೀಚೆಗೆ ಮೊದಲೆಲ್ಲ ಮೊಬೈಲೆಲ್ಲ ಅಲೌ ಮಾಡ್ತಾ ಇರಲಿಲ್ಲ ಆ್ಯಂಕರ್ಸ್ಗೆ, ಬರೀ ಮೊಬೈಲ್ ನೋಡ್ತಾರೆ ಲೈವಲ್ಲಿ ಅಂತ.
Okay.
ಇತ್ತೀಚೆಗೆ ಅಲೌ ಮಾಡ್ತಾರೆ, because ಏನಾದರೂ ಬ್ರೇಕಿಂಗ್ News ಬಂದರೆ ವಾಟ್ಸಪ್ ಗ್ರೂಪ್ಸ್ ಇರುತ್ತೆ, ಪೊಲಿಟಿಕಲ್ ಕ್ರೈಮ್ ಅಂತ.
WhatsApp.
ಅದರಲ್ಲಿ ಒಂದು ಫೋಟೋ ಬಂದ್ಬಿಡ್ತು ನನ್ನ ಫ್ರೆಂಡ್ದು. ನಾನು I don't want to tell her name. ಹಾಂ, ನೇಣು ಹಾಕ್ಕೊಂಡಿರೋದೆ, ಫುಲ್ ಜೋತಾಡ್ದೆ. ಝೂಮ್ ಇನ್ ಮಾಡಿ ನೋಡ್ತೀನಿ, ಏಳು ಕೈಯೆಲ್ಲ ಶೇಕು, ಕಣ್ಣೆಲ್ಲ ಮಂಜಾಗ್ತಾಯಿದೆ, ಒಂಥರ ಏನು ಫುಲ್ ಬೆವರ್ತಾ ಇದ್ದೀನಿ, ಆಗ್ತಾನೇ ಇಲ್ಲ ಆಗ್ತಾನೇ ಇಲ್ಲ.
ಹ್ಮ್ ಹ್ಮ್.
ಸೊ ನೋಡ್ತೀನಿ ಫ್ರೆಂಡು, ಹಾಂ ಫುಲ್ಲು ಶೇಕ್ ಆಗೋದೆ, ಆಗ್ತಾಯಿಲ್ಲ, ಅದನ್ನು ಅರಗಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕುತ್ಕೊಳ್ಳೋಕೆ ಆಗ್ತಾಯಿಲ್ಲ, ನನಗೆ ಗೊರ್ರ ಅಂತ ತಲೆ ಸುತ್ತು ಬಂದ್ಬಿಡ್ತು ಲೈವಲ್ಲೇ.
ಗಡ ಗಡ ಅಂತ.
Then I said, ಹಿಂಗೆ ಟೇಬಲ್ ಇರುತ್ತೆ ಇಲ್ಲಿ, ಹಿಂಗೆ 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 ಹಿಂಗಂದೆ, ತಲೆ ಸುತ್ತೇನೆ. ಇಮಿಡಿಯೇಟಾಗಿ ಬ್ರೇಕ್ ತೊಗೊಂಡ್ರು, ದಪ್ ಅಂತ ಕೆಳಗಡೆ ಬಿದ್ದುಬಿಟ್ಟೆ.
ಆಮೇಲೆ
ಆಮೇಲೆ ಎಲ್ಲ ಸುಧಾರಿಸ್ಕೊಂಡು ಎಲ್ಲ ಹೀಗೆ ಈ ಥರದ ಘಟನೆಗಳು ಭಾಳ ಆಗಿದೆ.
ಒಂದಲ್ಲ ಎರಡಲ್ಲ, ಒಂದು ಎಕ್ಸಾಮ್.
ಒನ್ ಎಕ್ಸಾಂಪಲ್, ಓ ಭಾಳ ಒಂದೊಂದು ನನಗೆ ಏನಾದರೂ ಸಹಿಸ್ಕೊತೀನಿ, ಮಗನಿಗೆ ಹುಷಾರಿಲ್ಲ ಅಂದರೆ ಇಡೀ ಮೀಡ್ಯಾದಲ್ಲಿ ಎಲ್ಲರಿಗೂ ಗೊತ್ತು, ಎಲ್ಲ ಓನರ್ಸ್ಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಎಡಿಟರ್ಸ್ಗೂ, that Radhan ಮಗನಿಗೆ ಹುಷಾರಿಲ್ಲ ಅಂತಂದರೆ ಅವಳು ಯಾರ ಮಾತು ಕೇಳಲ್ಲ ಅಂತ.
ಓಕೆ.
ನನ್ನ ಮಗನಿಗೆ ಹುಷಾರಿಲ್ಲ ಅಂದರೆ I will not come, that's it. ಬರಲ್ಲ ಅಂದರೆ ಬರಲ್ಲ. ಮಗ is priority until unless ಏನಾದರೂ ತುಂಬ ಎಮರ್ಜೆನ್ಸಿ ಇದ್ದರೆ ಅಂತ ಅಷ್ಟು.
ಎಮರ್ಜೆನ್ಸಿ ಓಕೆ.
ನನಗೆ ಒಟ್ಟು ಮಗನಿಗೆ ಹುಷಾರಿಲ್ಲ ಅಂದರೆ ನನ್ನ ಕೈಕಾಲು ಆಡೋದಿಲ್ಲ, ನನ್ನ ತಲೆನೂ ಓಡಲ್ಲ, ಬ್ಲಾಕ್ ಆಗಿಬಿಡ್ತೀನಿ, ನಾನು ಬ್ಲ್ಯಾಂಕ್ ಆಗಿಬಿಡ್ತೀನಿ.
ಓಕೆ. ಹ್ಮ್.
ಸೊ ಹಾಗೇನಾದರೂ ಜಸ್ಟ್ ನನಗೆ ಆ ಕ್ಷಣದಲ್ಲಿ ಅವ್ನು ಹೋಗಿ ನೋಡಿ ಅವ್ನು ಹೆಂಗಿದ್ದಾನೆ ಏನು, ಸೊ ನಾನು ಹೋಗ್ಬೋದಾ ಇರ್ಬೋದಾ ಅಂತ ಡಿಸೈಡ್ ಮಾಡಿ ಆಮೇಲೆ ನಾನು ಮುಂದಿನ ಸ್ಟೆಪ್ ತೊಗೊಳ್ಳೋದು.
ಓಕೆ. ಇಲ್ಲ, ಹೆಣ್ಮಕ್ಳೇ ಅಷ್ಟೇ ಎಮೋಷನ್ ಆಗಿಬಿಡ್ತೀವಿ ಅಲ್ವಾ, ಮಗ ಫ್ಯಾಮಿಲಿ ಅಂತ ಎಲ್ಲ ಬಂದಾಗ.
ಮಕ್ಕಳಲ್ಲ, ಮಕ್ಕಳು ಅದು ಎಸ್ಪೆಷಲಿ ಮಕ್ಕಳ ವಿಚಾರದಲ್ಲಿ ಅದೇ ಎಂಥವರೇ ಆಗಿರಲಿ, ಅದು ಯಾರೇ ಆಗಿರಲಿ, ಎಂಥ ದೊಡ್ಡವರೇ ಆಗಿರಲಿ, ತಾಯಿ ತಾಯಿನೇ ಅಲ್ವಾ?
ಹೌದು, ಆ ಪ್ರೀತಿನ ಯಾರು ತುಂಬಕ್ಕಾಗಲ್ಲ.
ಏ ಸಾಧ್ಯನೇ ಇಲ್ಲ,
ಮತ್ತೆ ಮನ್ಸು ಚಟಪಟ ಚಟಪಟ ಅಂತ ಹಂಗೆ ಮಿಡಿತಾ ಇರುತ್ತಲ್ಲ ಏನಾರ ಆದ್ರೆ ಅಂತ.
ಸಾಧ್ಯನೇ ಇಲ್ಲ. ಕೆಲವೊಬ್ಬರು ಅದನ್ನು ಓವರ್ಕಮ್ ಮಾಡ್ತಾರೆ, ತುಂಬ ಅವರು ತುಂಬ ಗಟ್ಟಿಯಾಗಿ ಪಾಸಿಟಿವ್ ಆಗಿ ಸ್ವೀಕರಿಸ್ತಾರೆ. But I am not that person.
Okay. ನಿಮ್ಮ ಲಾಸ್ಟು ಸ್ಯಾಲ್ರಿ ಎಷ್ಟಿತ್ತು ಮೇಡಮ್? <laughs> No no no.
I don't know, ನನಗೆ ಅದನ್ನು ಹೇಳಬಾರ್ದು ಅಂತ ಅನಿಸುತ್ತೇನೋಪ್ಪ, ಚೆನ್ನಾಗಿರಲ್ಲ.
ಓಕೆ.
ಜಾಸ್ತಿನೇ, ತುಂಬ ಒಳ್ಳೆ ಸ್ಯಾಲರಿ.
ಲ್ಯಾಕ್ ಮೇಲೆನಾ?
ಹೌದೌದು,
ಓಕೆ. ಅಷ್ಟು ವರ್ಷ ಸರ್ವೀಸ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿ ಲ್ಯಾಕ್ ಸಿಗೋದೇನು ದೊಡ್ಡ ವಿಷಯ ಏನು ಅಲ್ವೇ ಅಲ್ಲ.
ಹಾಂ, ಒಳ್ಳೆ ಒಳ್ಳೆ ಸ್ಯಾಲರಿ ನನಗೆ, ಎಲ್ಲ ಕಡೆಯೂ ಒಳ್ಳೆ ಸ್ಯಾಲರಿ.
ಓಕೆ.
ನಾನು 2012ರಲ್ಲಿ ನಾನು 2012 ಅಲ್ಲ, 2011ರಲ್ಲಿ ನಾನು ಸುವರ್ಣ ಬಿಟ್ಟಾಗೆ ನನಗೆ 50 ಚಿಲ್ಲರೆ ಇರ್ಬೋದೇನೋ, ಲೆಕ್ಕ ಹಾಕಿ.
ಹಂಗಾದ್ರೆ ನಿಮ್ಮದು ಆರಂಕಿ ಸಂಬಳ
ಈಗ ಎಷ್ಟು ವರ್ಷ ಆಯಿತು ನಾನು 2011 ಅಂತಂದರೆ?
14 ವರ್ಷ. ಅದೇ ಆರಂಕಿ ಸಂಬಳ ಲಕ್ಷದ ಮೇಲೆ.
ಹಾಂ, ಲಕ್ಷದ ಮೇಲೇನೆ.
ಓಕೆ, ಅಷ್ಟಿಷ್ಟು ಅಂತ ಹೇಳಲ್ಲ, ಲಕ್ಷದ ಮೇಲೆ ಒಳ್ಳೆ ಪ್ಯಾಕೇಜ್ ಸಿಕ್ತು. ಬಟ್ ರಿಸ್ಕ್ ತೊಗೊಂಡ್ರಿ ಲೈಫಲ್ಲಿ ಅಂತ ಅನ್ನಿಸ್ತಾ ಇಲ್ವಾ ರಾಧಕ್ಕ?
This is very big. ಇದು ಒಂಥರ ರಿಸ್ಕ್ಗಿಂತ ದೊಡ್ಡ ಪದ ಇದ್ದರೆ ಅದಿರ್ಬೋದೇನೋ ಇದು.
ಯಾಕೆಂದರೆ ಈ ಟೈಮಲ್ಲಿ ನೀವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಕಡಿಮೆ ಮಾಡ್ಬೋದಿತ್ತು ಆರಾಮಾಗಿ. ಅದ್ರ ಜೊತೆಗೆ ಯಾವುದೋ ಒಂದು ಕಂಪ್ನಿಗೆ ಹೋದ್ರೂ ಕೂಡ ಸಂಬಳ ಡಬಲ್ ಆಗೋದು, ನಿಮಗಿರೋ ನೇಮು ಫೇಮು ಬ್ರ್ಯಾಂಡಿಗೆ.
ಓ ಡೆಫಿನೆಟ್ಲಿ ಇರಬಹುದು, ಆಗ್ಬೋದು, ಆಗದೇನೆ ಇರ್ಬೋದು, I don't know. But ಎಲ್ಲರಿಗೂ ಈ ಅವಕಾಶ ಸಿಗಲ್ವಲ್ಲ ನಂದಿನಿ ಅವರೇ. ದೇವ್ರು ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾನೆ. ಭಾಳ ಜನರಿಗೆ ಭಾಳ ಕನಸುಗಳಿರ್ತವೆ, ಏನೇನೋ ಮಾಡಬೇಕಂತ ಕನಸಿರುತ್ತೆ, ಆದರೆ ಎಲ್ಲ ಒಗ್ಗೂಡಲ್ಲ. ಆದರೆ ದೇವರು ಎಲ್ಲವನ್ನು ಒಗ್ಗೂಡಿಸಿ ನನಗೆ ಕೊಟ್ಟಿದ್ದಾನೆ. ಅದಕ್ಕೆ ಮೋರೋವರ್ ನಾನು ಅದಕ್ಕೆ ದೇವ್ರಿಗೆ ತುಂಬ ಚಿರಋಣಿಯಾಗಿರ್ತೀನಿ. ನನ್ನ ದೇವ್ರು ನನ್ನನ್ನು ನನ್ನ ಕೈಯಲ್ಲಿ ಆಗುತ್ತೆ ಅಂತ ದೇವರು ನನ್ನನ್ನು ನಂಬಿ ನನಗೆ ಈ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕೋಷ್ಟು ಒಂದು ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತಂದರೆ, ನಾನು ದೇವರ ಪ್ರಾಸೆಸನ್ನು ನಂಬ್ತೀನಿ. ಯಾಕಂದರೆ ನಾನು ಏನಾದರೂ ಮಾಡಬಲ್ಲೆ ಅನ್ನೋ ಕಾರಣಕ್ಕೆ ತಾನೇ ಇದನ್ನೆಲ್ಲ ದೇವ್ರು ಮಾಡಿಕೊಟ್ಟಿದ್ದು. ಸೊ ಅದ್ರ ಜೊತೆಗೆ ನನ್ನಲ್ಲಿ ಶಕ್ತಿ ಇರೋದಕ್ಕೆ ತಾನೇ ದೇವರು ಈ ಒಂದು ಅವಕಾಶ ಕೊಟ್ಟಿರೋದು. ಇದು ನನ್ನ ಶಕ್ತಿ ಅಂತಲ್ಲ, ನಾನು ಅಂದರೆ ರಾಧಾ ಹಿರೇಗೌಡ್ರಲ್ಲ, ಇಡೀ ನಮ್ಮ ಗ್ಯಾರಂಟಿ ನ್ಯೂಸ್ ತಂಡ. ಸೊ ಆ ಒಂದು ತಂಡವಾಗಿ ಆ ಶಕ್ತಿ ಇರೋದ್ರಿಂದಲೇ ಇಷ್ಟೆಲ್ಲ ಒಂದು ಕೂಡಿ ಬರೋ ಥರ ಮಾಡಿದ್ದಾರೆ ಅಂತ ಅನಿಸುತ್ತೆ.